ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತ ಜಾಗೃತಿ ಮೂಡಿಸುವ ಅಂಗವಾಗಿ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಬಳದರೆ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಸಲಾಯಿತು. ಈ ವೇಳೆ ವಿಕಸಿತ ಭಾರತ ಪ್ರತಿಜ್ಞಾವಿಧಿಯನ್ನು ಬೋಧಿಸಿ ಕೇಂದ್ರದ ಯೋಜನೆಗಳ ಮಾಹಿತಿಯುಳ್ಳ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಉಚಿತ ಆರೋಗ್ಯ ಶಿಬಿರಕ್ಕೆ ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು.
ನಾವಿಲ್ಲಿ ಬಂದಿದ್ದೀವಿ. ನಮಗೆ ಇದು ಆಯು.
ನಮ್ಮ ಎಲ್ಲ
ದೂರದರ್ಶನದೊಂದಿಗೆ ಫಲಾನುಭವಿ ಈರಯ್ಯ, ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಬಡವರಿಗೆ ಹೆಚ್ಚಿನ ಅನುಕೂಲವಾಗುತ್ತಿದೆ ಎಂದು ಸಂತಸಪಟ್ಟರು.
ಮನೆ ಮನೆ ಮುದುಕಿಗೂ ಸತೆ ಮಾಡ್ಯಾರ ಸರ್. ಬಾಕಿಯರು ಏನೂ ಇಲ್ಲ, ಎಲ್ಲ ಹೆಂಗೆ ಮಾಡಿದ್ರು. ಇವತ್ತು ಮೋದಿ ನಾವು ಹೇಳಿದ್ದು ಭಗವಂತ ನಮ್ಮ ದೇಶ ಸಾಕ್ತಾವ್ರೆ, ನಮ್ಮ ದೇಶ ಸಾಕ್ತಾವ್ರೆ ಸಾಕು ಅಷ್ಟೇ. ಅವ್ರಿಗೆ ಅವ್ರದ್ದು ಪಾಪ ಅವ್ರು ಚೆನ್ನಾಗಿರ್ಲಿ.
ನನಗೆ
ಮತ್ತೋರ್ವ ಫಲಾನುಭವಿ ಪುಟ್ಟಸ್ವಾಮಿ, ಕೃಷಿ ಯೋಜನೆಗಳಿಗೆ ಸಹಾಯಧನ ನೀಡುವ ಮೂಲಕ ರೈತರ ಏಳಿಗೆಗಾಗಿ ಪ್ರಧಾನಿ narendra modi ಶ್ರಮಿಸುತ್ತಿದ್ದಾರೆ ಎಂದು ಧನ್ಯವಾದಗಳನ್ನು ಅರ್ಪಿಸಿದರು.
ಚೆಕ್ ಮಾಡ್ಸ್ಕೊತಾ ಇದ್ದೀನಿ, ಬಿ ಪಿ ಶುಗರ್ ಎಲ್ಲ ಚೆಕ್ ಮಾಡ್ಸ್ಕೊತಾ ಇದ್ದೀನಿ. ನನ್ನ ಸೌಲಭ್ಯ ಎಲ್ಲ ಮೋದಿ ಸರ್ಕಾರದಿಂದ ನನಗೆ ಸೌಲಭ್ಯ ಸಿಗ್ತಾ ಇದೆ. narendra modi ಅವರಿಗೆ ಧನ್ಯವಾದಗಳು.
ರಾಷ್ಟ್ರಾದ್ಯಂತ
ವಿಕಸಿತ ಭಾರತ ಯಾತ್ರೆಯ ಸಂಚಾಲಕ ದೇವರಾಜೇಗೌಡ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ವಿಕಸಿತ ಭಾರತ ಸಂಕಲ್ಪ ಅಭಿಯಾನದ ಮೂಲಕ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ತಿಳಿಸಿದರು.
ಪ್ರತಿಯೊಂದು ಹಳ್ಳಿಗೂ ಕೂಡ ಒಬ್ಬ ಕಟ್ಟ ಕಡೆಯ ವ್ಯಕ್ತಿ ಕೂಡ ನಮ್ಮ ನರೇಂದ್ರ ಮೋದಿಜಿಯವರ ಏನು ಇವತ್ತು ಅಭಿವೃದ್ಧಿ ಹೊಂದಿದಂಥ ಕೆಲಸಗಳು ಏನಾಗಿದ್ದಾವೆ, ಜನ್ಧನ್ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರ್ಬೋದು, ಅಲ್ಲಿ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಹೀಗೆ ಹಲವಾರು ಯೋಜನೆಗಳನ್ನು ಇವತ್ತು ನಾವಲ್ಲಿ ರೈತರಿಗೆ ತಲುಪಿಸಿದ್ದೀವಿ ಅಲ್ಲಿ.